ಯಾರೋ ಒಬ್ಬ ಫಿಲ್ಮ್ ಆ್ಯಕ್ಟರ್ಗೆ ರಮ್ಯಾಳಿಗೆ ಅದು ತಪ್ಪು ಘಟನೆನೇ. ನೀವು ರಮ್ಯಾಳಿಗೆ ಅವಹೇಳನ ಮಾಡಿದರು ಫೇಸ್ಬುಕ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಹೇಳಿ ಅವ್ರ ಮೇಲೆ ಎಫ್ ಐ ಆರ್ ಹಾಕಿ ಬಂಧನ ಮಾಡ್ತೀರಿ. ಪ್ರತಿನಿತ್ಯ ಯೂಟ್ಯೂಬರ್ಸ್ ಅಂತ ಹೇಳಿಕೊಂಡು ಪೇಡ್ ಯೂಟ್ಯೂಬರ್ಸು ಇವತ್ತು ಧರ್ಮಸ್ಥಳವನ್ನು, ಧರ್ಮಾಧಿಕಾರಿಗಳನ್ನು ಅವಹೇಳನ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಒಂದಾದರೂ ಎಫ್ ಐ ಆರ್ ಮಾಡಿದೆಯಾ ಇವತ್ತು? ಅಂದರೆ ರಾಜ್ಯ ಸರ್ಕಾರವೇ ಇದರ ಹಿಂದೆ ಇದೆ ಅಂತಕ್ಕಂಥ ಮಾತು ಕೂಡ ಗೊತ್ತಾಗ್ತಾ ಇದೆ. ಒಬ್ಬ ಚಿತ್ರನಟಿಗೆ ಇರಬೇಕು, ಕಾಳಜಿ ಇರಬೇಕು. ಅವಳ ಬಗ್ಗೆ ಇರತಕ್ಕಂಥ ಕಾಳಜಿ ಇಷ್ಟು ನೂರಾರು ಸಂಸ್ಥೆಗಳನ್ನು ಕಟ್ಟಿ ಕರ್ನಾಟಕದ ಅಭಿವೃದ್ಧಿಗೆ ಸಹಾಯಕವಾಗಿರ್ತಕ್ಕಂಥ ವ್ಯಕ್ತಿಯ ಪರವಾಗಿ ನಿಲ್ಲುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಇಲ್ಲದೇ ಇರುವುದು ನಮಗೆ ನಾಚಿಕೆಗೇಡಿತನ ಪ್ರಸಂಗ ಅಂತ ನನಗನ್ಸುತ್ತೆ. ಈ ಎಲ್ಲ ಸಂಗತಿಗಳನ್ನು ವಿರೋಧ ಮಾಡಿ ನಾವು ಇದೇ ಬರ್ತಕ್ಕಂಥ ಹದಿನೇಳನೇ ತಾರೀಕು ರವಿವಾರ ಒಂದು ಪ್ರತಿಭಟನಾ ಸಭೆ ಮತ್ತು ಪ್ರತಿಭಟನಾ ಮೆರವಣಿಗೆಯನ್ನು ಹುಬ್ಬಳ್ಳಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಅವತ್ತು ಸಂಜೆ ಐದು ಗಂಟೆಗೆ ಹುಬ್ಬಳ್ಳಿಯ ರೈಲ್ವೆ ನಿಲ್ ರೈಲ್ವೆ ರಸ್ತೆ ರೈಲ್ವೆ ಸ್ಟೇಷನ್ ಹತ್ತಿರ ಇರತಕ್ಕಂಥ ಅಂಬೇಡ್ಕರ್ ವೃತ್ತದಿಂದ ಪ್ರತಿಭಟನಾ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಸಾಯಂಕಾಲ ಆರು ಮೂವತ್ತಕ್ಕೆ ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿ ಪ್ರತಿಭಟನಾ ಸಭೆ ಇರುತ್ತೆ. ನಾನು ಈ ಮೂಲಕ ಎಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ, ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮಕ್ಕೆ ಬನ್ನಿ. ಆ ಕಾರ್ಯಕ್ರಮಕ್ಕೆ ಅತಿ ಕಡಿಮೆ ಸಮಯದಲ್ಲಿ ನಾವು ಮಾತಾಡಿದರೂ ಕೂಡ ಪ್ರಖರ ವಾಗ್ಮಿಯಾಗಿರ್ತಕ್ಕಂಥ ಚಕ್ರವರ್ತಿ ಸೂಲಿಬೇಲಿಯವರು ಕೂಡ ಅವತ್ತು ನಮ್ಮ ಜೊತೆಗೆ ಇರಲಿದ್ದಾರೆ. ಬೇರೆ ಬೇರೆ ಸಮಾಜದ ಪ್ರಮುಖರು, ಅನೇಕ ಸಂಘಟನೆಗಳು ನಮ್ಮ ಜೊತೆಗೆ ನಿಲ್ಲೋರಿದ್ದಾರೆ. ನಾವೆಲ್ಲರೂ ಕೂಡ ಹಿಂದೂ ಧರ್ಮಕ್ಕೆ ಅಪಮಾನವನ್ನು ಸಹಿಸೋದಿಲ್ಲ. ಅನ್ನವನ್ನು ನೀಡುವಂಥ ಧರ್ಮಾಧಿಕಾರಿಯ ವಿರುದ್ಧ ಅಪ ಅಪ ಅಪಮಾನವನ್ನು ಮಾಡೋದನ್ನು ನಾವು ಸಹಿಸೋದಿಲ್ಲ ಅಂತಕ್ಕಂಥ ಗಟ್ಟಿ ಧ್ವನಿಯಲ್ಲಿ ಹೇಳಲಿಕ್ಕೆ ನಾವೆಲ್ಲರೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಸೇರ್ತಾ ಇದ್ದೀವಿ. ನೀವು ಅವತ್ತು ಪ್ರತಿಭಟನೆಯಲ್ಲಿ ಬನ್ನಿ, ಹಿಂದೂ ಧರ್ಮದ ರಕ್ಷಣೆಗಾಗಿ ನಿಮ್ಮ ಸಮಯವನ್ನು ನೀಡಿ, ನಾಳಿನ ಭಾರತದ ಭವಿಷ್ಯಕ್ಕಾಗಿ, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನೀವೆಲ್ಲರೂ ಒಗ್ಗೂಡಿ ಬನ್ನಿ ಅಂಥೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ.